Over active bladder ಅಥವಾ ಮೂತ್ರಕೋಶದ ತೀವ್ರ ಕಾರ್ಯಚಟುವಟಿಕೆ. ನಿಮಗೆ ಅಸಹಜವಾಗಿ ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗಬೇಕಾಗ್ತಾ ಇದೆಯಾ? ಅಥವಾ ದಿನಕ್ಕೆ ಎಂಟು ಬಾರಿಕ್ಕಿಂತಲೂ ಜಾಸ್ತಿ ಮೂತ್ರ ವಿಸರ್ಜನೆಗೆ ಧಾವಿಸಬೇಕಾಗ್ತಾ ಇದೆಯಾ? ಇನ್ನು ಮೂತ್ರ ವಿಸರ್ಜನೆಗೆ ಹೋಗಲಿಲ್ಲ ಅಂದರೆ ನಿಮ್ಮ ಒಳ ಉಡುಪಿನಲ್ಲಿ ಮೂತ್ರಸ್ರಾವ ಆಗ್ತಾ ಇದೆಯಾ? ಅಥವಾ ರಾತ್ರಿ ವೇಳೆ ಪದೇ ಪದೇ ಎದ್ದು ಮೂತ್ರ ವಿಸರ್ಜನೆಗೆ ಒಂದು ಬಾರಿಗಿಂತಲೂ ಜಾಸ್ತಿ ಮೂತ್ರ ಮೂತ್ರ ವಿಸರ್ಜನೆಗೆ ಹೋಗಬೇಕಾಗ್ತಾ ಇದೆಯಾ? ಇದೆಲ್ಲದೂ ಕೂಡ ನಿಮ್ಮ ಓವರ್ ಆಕ್ಟಿವ್ ಬ್ಲ್ಯಾಡರ್ ಅಂದರೆ ನಿಮ್ಮ ಮೂತ್ರಕೋಶದ ತೀವ್ರ ಕಾರ್ಯಚಟುವಟಿಕೆ ಅಂತ ಹೇಳ್ತೀವಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಮೂತ್ರಕೋಶದ ತೀವ್ರ ಕಾರ್ಯಚಟುವಟಿಕೆ ಅಥವಾ ಈ ಓವರ್ ಆಕ್ಟಿವ್ ಬ್ಲ್ಯಾಡರ್ ಏನಿದೆ ಅದು ಯಾಕೆ ಆಗ್ತಾ ಇರೋದು, ಅಥವಾ ಅದಕ್ಕೆ ನೀವು ಮನೆಮದ್ದು ಅಥವಾ ಮನೆಯಲ್ಲಿ ಏನು ಪರಿಹಾರ ಕಂಡುಕೊಳ್ಬೋದು ಅಂತ ನಾವು ಈ ಸಂಚಿಕೆಯಲ್ಲಿ ನೋಡೋಣ. ಈ ಓವರ್ ಆಕ್ಟಿವ್ ಬ್ಲ್ಯಾಡರಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಈ ಮೂತ್ರಕೋಶ ಏನಿದೆ ಅದು ಸಂಪೂರ್ಣವಾಗಿ ತುಂಬದೆ ಹೋದರೆ ಸಹ ಅದರ ಓವರ್ ಆಕ್ಟಿವ್ನೆಸ್ ಅಂದರೆ ಅದರ ತೀವ್ರವಾದ ಕಾರ್ಯಚಟುವಟಿಕೆಯಿಂದ ನಿಮಗೆ ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗಬೇಕಾಗ್ತಾ ಇರುತ್ತೆ. ಒಂದು ವೇಳೆ ಹೋಗಲಿಲ್ಲ ಅಂದರೆ ನಿಮ್ಮ ಒಳ ಉಡುಪಿನಲ್ಲಿ ಮೂತ್ರಸ್ರಾವ ಆಗುವಂಥದ್ದು. ಸೊ ಇದೆಲ್ಲದೂ ಕೂಡ ನಿಮ್ಮ ಓವರ್ ಆಕ್ಟಿವ್ ಬ್ಲ್ಯಾಡರಲ್ಲಿ ಆಗುವಂಥದ್ದು. ಸೊ ಇದಕ್ಕೆ ಕಾರಣ ಏನಂದರೆ ನಮ್ಮ ಮೂತ್ರಕೋಶದಲ್ಲಿ ಡೆಟ್ರೂಸರ್ ಅಂತ ಒಂದು ಮಸಲ್ ಇದೆ. ಅದೇನು ಮಾಡುತ್ತೆ, ಅದು ನಿಮ್ಮ ಏನು ಮೂತ್ರಕೋಶ ಏನಿದೆ ಅದು ಕಂಪ್ಲೀಟಾಗಿ ತುಂಬದೆ ಹೋದರೆ ಸಹ ಅದು ಕಾಂಟ್ರಾಕ್ಟ್ ಆಗ್ತಾ ಇರುತ್ತೆ. ಕಾಂಟ್ರಾಕ್ಟ್ ಆಗುವಾಗ ನಿಮಗೆ ಪದೇ ಪದೇ ಮೂತ್ರಕ್ಕೆ ಹೋಗುವಂತಹ ಅವಶ್ಯಕತೆ ಬೀಳುವಂಥದ್ದು. ಸೊ ಈ ಓವರ್ ಆಕ್ಟಿವ್ ಬ್ಲ್ಯಾಡರಿನ ಮುಖ್ಯ ಲಕ್ಷಣಗಳೇನೆಂದರೆ ಅರ್ಜೆನ್ಸಿ ಅಂದರೆ ನಿಮಗೆ ತಡೆಯೋಕೆ ಆಗೋದಿಲ್ಲ, ಪದೇ ಪದೇ ಮೂತ್ರ ಬರುವಂಥದ್ದು. ಫ್ರೀಕ್ವೆನ್ಸಿ ಅಂದರೆ ದಿನಕ್ಕೆ ಎಂಟು ಬಾರಿಗಿಂತಲೂ ಜಾಸ್ತಿ ಮೂತ್ರಕ್ಕೆ ಹೋಗಬೇಕಾಗಿರುತ್ತೆ. ಇವನ್ ಒಂದೇ ತಾಸಿನಲ್ಲಿ ಒನ್ ಅವರಲ್ಲಿ ನಿಮಗೆ ತುಂಬ ಸಲ ಮೂತ್ರಕ್ಕೆ ಹೋಗುವ ಹೋಗಬೇಕಾದ ಅವಶ್ಯಕತೆ ಬರುತ್ತೆ. ಇನ್ನು ಇನ್ಕಾಂಟಿನೆನ್ಸಿ ಅಂದರೆ ಈ ಮೂತ್ರಕ್ಕೆ ಹೋಗಲಿಲ್ಲ ಅಂದರೆ ಮೂತ್ರ ಸೋರಿಕೆ ಆಗುವಂಥದ್ದು, ಅಥವಾ ಮೂತ್ರಕ್ಕೆ ಹೋಗಿ ಬರುವಾಗ ಕಂಪ್ಲೀಟಾಗಿ ಯಾವಾಗ ಬ್ಲ್ಯಾಡರ್ ಕ್ಲಿಯರ್ ಆಗೋದಿಲ್ಲ ಅಂದರೆ ಯಾವಾಗ ನಾವು ಕಂಪ್ಲೀಟಾಗಿ ಮೂತ್ರ ವಿಸರ್ಜನೆ ಮಾಡೋದಿಲ್ವೋ ಆಗ ಸ್ವಲ್ಪ ಉಳ್ಕೊಳ್ಳೋದು, ಅದರಿಂದ ಕೂಡ ನಿಮಗೆ ಇನ್ಕಾಂಟಿನೆನ್ಸಿ ಅಂದರೆ ಮೂತ್ರ ಸೋರಿಕೆ ಆಗ್ತಾ ಇರುತ್ತೆ. ಮತ್ತು ರಾತ್ರಿ ವೇಳೆ ನಿಮಗೆ ಪದೇ ಪದೇ ಎಚ್ಚರ ಆಗುವಂಥದ್ದು, ಪದೇ ಪದೇ ಮೂತ್ರಕ್ಕೆ ಹೋಗುವಂಥದ್ದು. ಅಂದರೆ ರಾತ್ರಿ ವೇಳೆ ಒಂದು ಬಾರಿ ಹೋಗುವಂಥದ್ದು ನಾರ್ಮಲ್, ಆದರೆ ಅದಕ್ಕಿಂತಲೂ ಜಾಸ್ತಿ ಎಚ್ಚರಿಕೆ ಆಗಿ ನೀವು ಹೋಗುವಂಥದ್ದು. ಸೊ ಇದೆಲ್ಲದೂ ಕೂಡ ಇದರ ಗುಣಲಕ್ಷಣಗಳು. ಈ ಓವರ್ ಆಕ್ಟಿವ್ ಬ್ಲ್ಯಾಡರ್ ಏನಿದೆ ಅದನ್ನು ನಾವು ನಮ್ಮ ಜೀವನ ಶೈಲಿ ಮತ್ತು ನಮ್ಮ ಆಹಾರ ಪದ್ಧತಿ, ಕೆಲವೊಂದು ವ್ಯಾಯಾಮ ವ್ಯಾಯಾಮಗಳನ್ನು ಮಾಡೋದ್ರಿಂದ ಇದನ್ನು ನಾವು ಇದ್ರ ಮೇಲೆ ಹಿಡಿತವನ್ನು ಸಾಧಿಸ್ಬೋದು. ಹಾಗಾಗಿ ನಾವು ಏನೇನು ಮಾಡ್ಬೋದು ಇದಕ್ಕೆ, ಇದನ್ನು ನಿಯಂತ್ರಿಸಲು ಮತ್ತು ಇದರಿಂದ ಒಂದು ಇದನ್ನು ಕಡಿಮೆ ಮಾಡಿಕೊಳ್ಳಲು ನಾವು ಯಾವ ಯಾವ ವ್ಯಾಯಾಮಗಳನ್ನು ಮಾಡ್ಬೋದು ಅಥವಾ ಹೇಗೆ ಇದ್ರ ಮೇಲೆ ಹಿಡಿತವನ್ನು ಸಾಧಿಸ್ಬೋದು ಅಂತ ನೋಡೋಣ. ಇದಕ್ಕೆ ಮೇನ್ ಆಗಿ ನೀವು ಕೀಗಲ್ಸ್ ಎಕ್ಸಸೈಸ್ ಅಂತ ಹೇಳ್ತೀವಿ, ಇದನ್ನು ಮಾಡ್ಬೋದು. ಇದನ್ನು ಮಾಡೋದ್ರಿಂದ ನಿಮ್ಮ ಮೂತ್ರಕೋಶ ಏನಿದೆ ಅದನ್ನು ಮತ್ತು ಗರ್ಭಕೋಶ ಇದನ್ನೆಲ್ಲ ಹಿಡಿದಿಟ್ಕೊಂಡಿರೋದು ಪೆಲ್ವಿಕ್ ಫ್ಲೋರ್ ಮಸಲ್ಸ್ ಅಂತ ಹೇಳ್ತೀವಿ, ಅಂದರೆ ಸ್ನಾಯುಗಳು, ಮಾಂಸಖಂಡಗಳು. ಸೊ ಯಾವಾಗ ಇದು ದುರ್ಬಲಗೊಳ್ಳುತ್ತೆ ಆಗ ಕೂಡ ಈ ತೊಂದರೆ ಕಾಣಿಸ್ಕೊಳ್ಬೋದು. ಸೊ ಇದನ್ನು ನೀವು ಸ್ಟ್ರೆಂತ್ ಮಾಡೋದು ಅಂದರೆ ಇದನ್ನು ಬಲಪಡಿಸ್ಕೊಳ್ಳೋದ್ರಿಂದ ನಿಮಗೆ ಈ ತೊಂದರೆಯನ್ನು ಕೂಡ ಇದನ್ನ ಕಡಿಮೆ ಮಾಡ್ಕೊಳ್ಬೋದು. ಸೊ ಇದನ್ನು ಹೇಗೆ ಬಲಪಡಿಸ್ಕೊಳ್ಬೋದು ಅಂದರೆ, ಮೊದಲೇದಾಗಿ ನೀವು ನಿಮ್ಮ ಹೊಟ್ಟೆಯ ಕೆಳಭಾಗ, ಹೊಟ್ಟೆಯ ಭಾಗವನ್ನು ನಿಧಾನವಾಗಿ ಒಳಗೆ ತಗೊಳ್ಬೇಕು. ಅಂದರೆ ಕಾಂಟ್ರಾಕ್ಟ್ ಮಾಡಿ ಕಾಂಟ್ರಾಕ್ಟ್ ಮಾಡಿ ನಿಮ್ಮ ಯೋನಿ ಮತ್ತು ಅಂದರೆ ವೆಜೈನ ಭಾಗ ಏನಿದೆ ಅದನ್ನು ಕೂಡ ನೀವು ಕಾಂಟ್ರಾಕ್ಟ್ ಮಾಡಬೇಕು, ಅಂದರೆ ಗಟ್ಟಿಯಾಗಿ ಹಿಡಿದಿಟ್ಕೊಳ್ಬೇಕು. ಹಿಡಿದಿಟ್ಕೊಂಡು ಮೂರಿಂದ ಐದು ಸೆಕೆಂಡ್ಗಳ ಕಾಲ ಹಿಡಿದಿಟ್ಕೊಂಡು ಇದನ್ನು ಬಿಡುವಂಥದ್ದು, ಹಿಡಿದಿಟ್ಕೊಳ್ಳುವಂಥದ್ದು, ಬಿಡುವಂಥದ್ದು. ಸೊ ನಿಮ್ಮ ಉಸಿರಾಟ ಕೂಡ ವೆರಿ ಇಂಪಾರ್ಟೆಂಟ್. ಏನು ಮಾಡಬೇಕು ಅಂದರೆ ನೀವು ಜೋರಾಗಿ ಉಸಿರು ತಗೊಳ್ಬೇಕು. ಉಸಿರು ತಗೊಂಡು ನೀವು ಉಸಿರನ್ನು ಬಿಡುವಾಗ ನೀವು ಇದನ್ನು ಸಂಕೋಚಿಸಬೇಕು. ಅಂದರೆ ಆ ಉಸಿರನ್ನು ಬಿಡುವಾಗ ನೀವು ಇದನ್ನು ಕಾಂಟ್ರಾಕ್ಟ್ ಮಾಡುವಂಥದ್ದು. ಉಸಿರನ್ನು ಬಿಡುವಾಗ ಕಾಂಟ್ರಾಕ್ಟ್ ಮಾಡಿ, ಉಸಿರನ್ನು ತಗೊಳ್ಳುವಾಗ ನೀವು ಅದನ್ನು ರಿಲ್ಯಾಕ್ಸ್ ಮಾಡುವಂಥದ್ದು. ಸೊ ಮತ್ತೊಮ್ಮೆ ಹೇಳ್ತೇನೆ, ಯಾವಾಗ ನೀವು ಜೋರಾಗಿ ಉಸಿರನ್ನು ತಗೊಳ್ತೀವೋ ಆಗ ರಿಲ್ಯಾಕ್ಸ್ ಆಗಿರಬೇಕು. ಉಸಿರನ್ನು ಜೋರಾಗಿ ಬಿಡುವಾಗ ನೀವು ಅದನ್ನು ಕಾಂಟ್ರಾಕ್ಟ್ ಮಾಡಬೇಕು. ಅಂದರೆ ಹೊಟ್ಟೆಯ ಕೆಳಗಿನ ಭಾಗ ಮತ್ತು ನಿಮ್ಮ ಯೋನಿ ಭಾಗವನ್ನು ಕಾಂಟ್ರಾಕ್ಟ್ ಮಾಡಿ ಬಿಡುವಂಥದ್ದು. ಕಾಂಟ್ರಾಕ್ಟ್ ಮಾಡಿ ನೀವು ಮೂರಿಂದ ಐದು ಸೆಕೆಂಡ್ಗಳ ಕಾಲ ಹಾಗೆ ಇಟ್ಕೊಂಡು ನಿಧಾನವಾಗಿ ಬಿಡುವಂಥದ್ದು. ಇದನ್ನು ನೀವು ಮಾಡ್ತಾ ಇರ್ಬೋದು. ಬೆಳಗ್ಗೆ ಹತ್ತು ಬಾರಿ, ಮಧ್ಯಾಹ್ನ ಹತ್ತು ಬಾರಿ ಮತ್ತು ಸಂಜೆ ಕೂಡ ಹತ್ತು ಬಾರಿ ನೀವು ಇದನ್ನು ನೀವು ಮಾಡ್ಬೋದು. ಮತ್ತು ಬಿಹೇವಿಯರಲ್ ಸ್ಟ್ರಾಟಜೀಸ್ ಅಂತ ಹೇಳ್ತೀವಿ. ಡಬಲ್ ವಾಯ್ಡಿಂಗ್ ಅಂದರೆ ನೀವು ಯಾವಾಗ ಮೂತ್ರ ವಿಸರ್ಜನೆಗೆ ಹೋಗಿ ಮೂತ್ರ ಕಂಪ್ಲೀಟ್ ಮಾಡ್ತೀರೋ ಒಂದು ನಿಮಿಷ ಕಾಯುವಂಥದ್ದು. ಕಾದು ಮತ್ತೆ ಮೂತ್ರ ಬರುತ್ತಾ ಅಂತ ನೋಡಿ ಕಂಪ್ಲೀಟಾಗಿ ಅದನ್ನು ಮೂತ್ರ ಮಾಡಿ ಬರುವಂಥದ್ದು. ಯಾಕೆ ಅಂದರೆ ಸ್ವಲ್ಪ ಮೂತ್ರ ಹಾಗೆ ಉಳುವಂತ ಉಳಿಯುವಂಥದ್ದು, ಅಂದರೆ ಕಂಪ್ಲೀಟಾಗಿ ಅದು ಮೂತ್ರ ಮೂತ್ರ ಮಾಡಿರೋದಿಲ್ಲ. ಸೊ ಒಂದು ನಿಮಿಷದ ಕಾಲ ನೋಡಿ ಅದನ್ನು ಕೂಡ ನೀವು ಕಂಪ್ಲೀಟಾಗಿ ಬ್ಲ್ಯಾಡರನ್ನು ಕ್ಲಿಯರ್ ಮಾಡಿ ಮತ್ತೆ ಬರುವಂಥದ್ದು. ಇದನ್ನು ಮಾಡೋದ್ರಿಂದ ನಿಮಗೆ ಸು ಇದನ್ನು ಮಾಡೋದ್ರಿಂದ ಕೂಡ ಹೆಲ್ಪ್ ಆಗುವಂಥದ್ದು. ಮತ್ತು ಟೈಮ್ ವಾಯ್ಡಿಂಗ್ ಅಂತ ಹೇಳ್ತೀವಿ, ಅಂದರೆ ನಿಯಮಿತ ಸಮಯದಲ್ಲಿ ನಾವು ಶೌಚಾಲಯಕ್ಕೆ ಹೋಗುವಂಥದ್ದು. ಅಂದರೆ ಫಿಕ್ಸ್ಡ್ ಆಗಿ ಎರಡು ಮೂರು ಗಂಟೆಗೆ ಒಮ್ಮೆ ಹೋಗಬೇಕು ಅಂತ ಟೈಮಿಂಗ್ಸ್ ಹಾಕ್ಕೊಳ್ಳೋದು. ಅದರಿಂದ ಏನು ಮಾಡ್ಬೋದು ಅಂದರೆ ನಾವು ಈ ಮೂತ್ರಕೋಶದ ಮೇಲೆ ಅಥವಾ ನಮ್ಮ ಬ್ಲ್ಯಾಡರ್ ಮೇಲೆ ಸರಿಯಾದ ನಿಯಂತ್ರಣವನ್ನು ತರ ತರೋಕೆ ಸಾಧ್ಯವಾಗುತ್ತೆ. ಇದು ಟೈಮ್ ವಾಯ್ಡಿಂಗ್ ಅಂತ ಹೇಳ್ತೀವಿ. ಮತ್ತು ಈ ಓವರ್ ಆಕ್ಟಿವ್ ಬ್ಲ್ಯಾಡರ್ ಇದ್ದವರಲ್ಲಿ ಫ್ಲೂಯಿಡ್ ಮ್ಯಾನೇಜ್ಮೆಂಟ್ ಅಂದರೆ ದ್ರವ ನಿಯಂತ್ರಣ ಕೂಡ ವೆರಿ ಇಂಪಾರ್ಟೆಂಟ್.
ನೀರು ಕುಡಿಯೋದು ತುಂಬ ಇಂಪಾರ್ಟೆಂಟ್, ಆದರೆ ಅತಿಯಾದ ನೀರು ಕುಡಿಯೋದ್ರಿಂದ ಕೂಡ ನಿಮಗೆ ಈ ಸಮಸ್ಯೆ ಕಾಣಿಸ್ಕೊಳ್ತಾ ಇರ್ಬೋದು. ಮತ್ತು ರಾತ್ರಿ ಹೊತ್ತು ಈ ದ್ರವ ಸೇವನೆಯನ್ನು ಸ್ವಲ್ಪ ನೀವು ಕಡಿಮೆ ಮಾಡಬೇಕು. ಮತ್ತು ಇನ್ನು ಕಾರ್ಬೋನೇಟೆಡ್ ಡ್ರಿಂಕ್ಸ್ ಇರ್ಬೋದು, ಫಾರ್ ಎಕ್ಸಾಂಪಲ್ ಸೋಡಾ ಇರ್ಬೋದು, ಇನ್ನು ಮದ್ಯಪಾನ ಮಾಡೋದ್ರಿಂದ, ಇದೆಲ್ಲದರಿಂದ ಎಕ್ಸಾಂಪಲ್ ಕಾಫಿ, ಇನ್ನು ಕಾಫಿ ಕೂಡ ನಮ್ಮ ಈ ಮೂತ್ರಕೋಶವನ್ನು ಕೆರಳಿಸ್ಬೋದು. ಸೊ ಇದೆಲ್ಲ ಕೂಡ ಫ್ಲೂಯಿಡ್ ಮ್ಯಾನೇಜ್ಮೆಂಟಲ್ಲಿ ಬರುತ್ತೆ. ಸೊ ಇದೆಲ್ಲ ಸೇವನೆಯನ್ನು ನೀವು ಕಡಿಮೆ ಮಾಡುವಂಥದ್ದು. ಮೂತ್ರಕೋಶದ ತರಬೇತಿ ಅಂದರೆ ಬ್ಲ್ಯಾಡರ್ ಟ್ರೈನಿಂಗ್ ಅಂತ ಹೇಳ್ತೀವಿ. ಏನು ನಾವು ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗದೆ ಅದನ್ನು ನಾವು ಸ್ವಲ್ಪ ಹಿಡಿದಿಟ್ಕೊಳ್ಳುವಂಥದ್ದು, ಅಂದರೆ ಟೈಮ್ ಹಾಕ್ಕೊಳ್ಳುವಂಥದ್ದು. ಟೈಮ್ ಹಾಕ್ಕೊಂಡು ಅದೇ ಸಮಯಕ್ಕೆ ಹೋಗುವಂಥದ್ದು, ಮತ್ತು ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗಬಾರ್ದು. ಅದರಿಂದ ನಾವು ನಮ್ಮ ಬ್ಲ್ಯಾಡರನ್ನು ಸೈಕಾಲಜಿಕಲಿ ನಾವು ಟ್ರೈನ್ ಮಾಡುವಂಥದ್ದು. ಸೊ ಹಂತ ಹಂತವಾಗಿ ಮೂತ್ರ ವಿಸರ್ಜನೆಗೆ ಹೋಗುವ ಟೈಮನ್ನು ನಾವು ಜಾಸ್ತಿ ಮಾಡಿದ ಹಾಗೆ ನಮ್ಮ ಬ್ಲ್ಯಾಡರ್ ಮೇಲೆ ನಾವು ಹಿಡಿತವನ್ನು ಸಾಧಿಸಿಕೊಳ್ಳಲು ಸಾಧ್ಯವಾಗುತ್ತೆ. ಸಾಮಾನ್ಯವಾಗಿ ಈ ಅರ್ಜ್ ಇನ್ಕಾಂಟಿನೆನ್ಸ್ ಅಥವಾ ಈ ಓವರ್ ಆಕ್ಟಿವ್ ಬ್ಲ್ಯಾಡರ್ ಅಂದರೆ ಪದೇ ಪದೇ ಮೂತ್ರಕ್ಕೆ ಹೋಗುವವರಲ್ಲಿ, ಮೂತ್ರ ಸೋರಿಕೆ ಆಗುವವರಲ್ಲಿ ಸಾಮಾನ್ಯವಾಗಿ ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್ ಕೂಡ ಇರುತ್ತೆ. ಸೊ ಈ ಕಾನ್ಸ್ಟಿಪೇಷನಿಂದ ಏನಾಗೋದು ಅಂದರೆ ಇದ್ರ ಮೇಲೆ ಜಾಸ್ತಿ ಒತ್ತಡ ಬೀಳುವಂಥದ್ದು. ಸೊ ಈ ಕಾನ್ಸ್ಟಿಪೇಷನ್ ಕೂಡ ನೀವು ಒಂದು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕಾಗತ್ತೆ. ನಾರಿನ ಅಂಶ, ನಾರಿನ ಪದಾರ್ಥ ತಿನ್ನುವಂಥದ್ದು, ಅಂದರೆ ಹಸಿ ತರಕಾರಿ ಇರ್ಬೋದು, ಹಣ್ಣುಗಳಿರ್ಬೋದು, ಸೊಪ್ಪುಗಳಿರ್ಬೋದು, ಅದೆಲ್ಲ ನಾರಿನ ಅಂಶ ಇರುವಂಥದ್ದು. ಸೊ ಇದನ್ನೆಲ್ಲ ತಿನ್ನೋದ್ರಿಂದ ಏನಾಗುತ್ತೆ, ಈ ಕಡೆ ಓವರ್ ಆಕ್ಟಿವ್ ಬ್ಲ್ಯಾಡರ್ ಅಥವಾ ಈ ಮೂತ್ರ ಸೋರಿಕೆ ಏನಿದೆ ಅದು ಕೂಡ ಒಂದು ಹಂತದಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ವೇಟ್ ಮ್ಯಾನೇಜ್ಮೆಂಟ್ ಅಂದರೆ ಅತಿ ತೂಕ ಇರುವವರಲ್ಲಿ ಕೂಡ ಇದು ಕಾಣಿಸ್ಕೊಳ್ತಾ ಇದೆ. ಸೊ ನಿಮ್ಮ ವೇಟ್ ಮ್ಯಾನೇಜ್ಮೆಂಟ್ ಅಂದರೆ ತೂಕದ ಮೇಲೆ ಸಹ ನೀವು ನಿಯಂತ್ರಣ ತರಬೇಕಾಗುತ್ತೆ. ಮತ್ತು ಫುಡ್ ಮ್ಯಾನೇಜ್ಮೆಂಟ್ ಕೂಡ ತುಂಬ ಇಂಪಾರ್ಟೆಂಟ್. ಓವರ್ ಆಕ್ಟಿವ್ ಬ್ಲ್ಯಾಡರ್ ಅಥವಾ ಇದರಲ್ಲಿ ಏನು ಮೂತ್ರ ಸೋರಿಕೆ, ಮೂತ್ರ ಸ್ರಾವ ಆಗ್ತಾ ಇದೆ ಅಂದರೆ ನೀವು ಫುಡ್ ಮ್ಯಾನೇಜ್ಮೆಂಟ್ ಅಂದರೆ ಸಿಟ್ರಸ್ ಫುಡ್ ಅಂದರೆ ನಿಂಬು ಇರ್ಬೋದು, ಆರೆಂಜ್ ಅಥವಾ ಮುಸುಂಬೆ ಇರ್ಬೋದು, ಇದೆಲ್ಲ ಹುಳಿ ಅಂಶ ಇರುವಂಥದ್ದು. ಸೊ ಈ ಸಿಟ್ರಸ್ ಫುಡ್ಡನ್ನು ನೀವು ತಿನ್ನೋದನ್ನು ಕಡಿಮೆ ಮಾಡಬೇಕು. ನಾನು ಆಗಲೇ ಹೇಳಿದಾಗೆ ಕಾಫಿ ಕಾಫಿಯನ್ನು ಕೂಡ ಕಡಿಮೆ ಮಾಡಬೇಕು, ಯಾಕೆಂದರೆ ಇದು ನಿಮ್ಮ ಮೂತ್ರಕೋಶವನ್ನು ಕೆರಳಿಸುವಂಥದ್ದು. ಮತ್ತು ರಿಫೈನ್ಡ್ ಶುಗರ್ ಅಂದರೆ ತುಂಬ ಸಿಹಿ ಅಂಶ ತಿನ್ನುವುದ್ರಿಂದ ತಿನ್ನೋದ್ರಿಂದ, ಮೇನ್ಲಿ ಶುಗರ್, ರಿಫೈನ್ಡ್ ಶುಗರನ್ನು ತಿನ್ನೋದ್ರಿಂದ, ಮತ್ತು ತುಂಬ ಸ್ಪೈಸಿ ಅಂದರೆ ತುಂಬ ಖಾರವಾದ ಪದಾರ್ಥಗಳನ್ನು ತಿನ್ನೋದ್ರಿಂದ, ಮತ್ತು ನಾನು ಹೇಳ್ದಾಗೆ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಅಥವಾ ಸೋಡಾ ಇರ್ಬೋದು, ಇದೆಲ್ಲ ಕೂಡ ನಿಮ್ಮ ಬ್ಲ್ಯಾಡರನ್ನು ಕೆರಳಿಸುವಂಥದ್ದು. ಸೊ ಇದೆಲ್ಲ ಫುಡ್ಗಳನ್ನು ನೀವು ಒಂದು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಈ ಓವರ್ ಆಕ್ಟಿವ್ ಬ್ಲ್ಯಾಡರ್ ಏನಿದೆ ಅದನ್ನು ನೀವು ಇದೆಲ್ಲ ಮಾಡೋದ್ರಿಂದ ಒಂದು ನಿಯಂತ್ರಣಕ್ಕೆ ತರ್ಬೋದು. ಏನು ಈಗ ಪದೇ ಪದೇ ಮೂತ್ರಸ್ರಾವ ಆಗ್ತಾ ಇದೆ ಅಥವಾ ಏನು ಆ ಮೂತ್ರ ವಿಸರ್ಜನೆಗೆ ಹೋಗ್ತಾ ಇದ್ದೀರಾ, ಅದು ನೆಕ್ಸ್ಟ್ ನಿಮಗೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಕೂಡ ಆಗುವ ಚಾನ್ಸಸ್ ಇರುತ್ತೆ. Because hygiene ನಾವು ಪ್ರಾಪರಾಗಿ ಇಟ್ಕೊಳ್ಳೋಕ್ಕಾಗೋದಿಲ್ಲ ಪದೇ ಪದೇ ಹೋಗೋದ್ರಿಂದ. ಸೊ ಇದೆಲ್ಲ ಸಮಸ್ಯೆ ನೆಕ್ಸ್ಟ್ ಬರ್ತಾ ಹೋಗುವಂಥದ್ದು. ಸೊ ಇದನ್ನು ನಾವು ಇದೆಲ್ಲ ನಾನು ಹೇಳಿರುವ ಏಟನ್ನು ಮಾಡೋದ್ರಿಂದ ನೀವು ಇದನ್ನು ಏನು ಒಂದು ಹಂತದಲ್ಲಿ ಕಡಿಮೆ ಮಾಡ್ಕೊಳ್ಬೋದು. ಈ ವಿಡಿಯೋದಿಂದಾಗಿ ನಿಮಗೇನಾದರೂ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.